ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನೀವು ಯಾರೆಂದು ನೆನಪಿಡಿ ಎಂಬಂಥ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಎಫೆಸದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ವಾಕ್ಯ. ಹೀಗಿರಲಾಗಿ ನೀವು ಇನ್ನು ಮೇಲೆ ಪರದೇಶದವರು ಅನ್ಯರೂ ಆಗಿರದೆ ದೇವಜನರೊಂದಿಗೆ ಒಂದೇ ಸಂಸ್ಥಾನದವರು, ದೇವರ ಮನೆಯವರೂ ಆಗಿದ್ದೀರಿ. ಅಪೋಸ್ತಲರು, ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರದೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ. ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು. ಆತನಲ್ಲಿ ಕಟ್ಟಡ ಎಲ್ಲ ಭಾಗಗಳು ಒಂದಕ್ಕೊಂದು ಹೊಂದಿಕೆಯಾಗಿ ಕಟ್ಟಡವು ವೃದ್ಧಿಯಾಗುತ್ತಾ ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗುತ್ತದೆ. ಆತನಲ್ಲಿ ನೀವು ಸಹ ಪವಿತ್ರಾತ್ಮನ ಮೂಲಕವಾಗಿ ದೇವರಿಗೆ ನಿವಾಸ ಸ್ಥಾನವಾಗುವುದಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡುತ್ತಾ ಇದ್ದೀರಿ. ಆಮೆನ್. ಆದ್ದರಿಂದ ನಾವು ನೀವು ಯಾರೆಂದು ನೆನಪಿಡಿ ಎಂಬ ಸರಳ ಹೇಳಿಕೆಯೊಂದಿಗೆ ಬಂದಿದ್ದೇವೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನೀವು ಸರ್ವಶಕ್ತನಾದ ದೇವರ ಮಗು. ಇಂದು ಆ ಸತ್ಯದಲ್ಲಿ ಜೀವಿಸಿರಿ. ಇದು ನಮ್ಮ ಕುಟುಂಬದ ವೈಶಿಷ್ಟ್ಯ. ಇದು ನಮ್ಮ ಕುಟುಂಬದ ಆತ್ಮಿಕ ದೃಷ್ಟಿಯ ತ್ವರಿತ ಜ್ಞಾಪನೆಯಾಗಿದೆ. ನೀವು ಸಂಪೂರ್ಣ ದೇವರನ್ನು ನಿಮ್ಮಲ್ಲಿ ಹೊಂದಿದ್ದೀರಿ. ನೀವು ಬೆಳೆಯುವ ಮೊದಲು ಮತ್ತು ನೀವು ಆಗಬೇಕೆಂದು ದೇವರು ಬಯಸುತ್ತಿರುವ ಎಲ್ಲವುಗಳಾಗುವ ಮೊದಲು ನೀವು ಯಾರಾಗಿರಬೇಕೆಂದು ದೇವರು ನಿಮ್ಮನ್ನು ಸೃಷ್ಟಿಸಿದನು ಎಂದು ನೀವು ತಿಳಿದಿರಬೇಕು. ಆದಿಕಾಂಡ ಒಂದು ಇಪ್ಪತ್ತೇಳು ನಮಗೆ ಹೇಳುತ್ತದೆ, ದೇವರು ಮನುಷ್ಯನನ್ನು ತನ್ನ ಸ್ವಾರೂಪ್ಯದಲ್ಲಿ ಉಂಟು ಮಾಡಿದನು, ದೇವ ಸ್ವಾರೂಪ್ಯದಲ್ಲಿ ಅವನನ್ನು ಉಂಟು ಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಒಬ್ಬ ವ್ಯಕ್ತಿಯು ನಾನು ಪ್ರೀತಿಸಲ್ಪಡದವನು, ಆದರೆ ದೇವರು ನಾನು ಎಂದಿಗೂ ಪ್ರೀತಿಸಲ್ಪಡುತ್ತೇನೆ ಎಂದು ಹೇಳುತ್ತಾನೆ ಎಂದು ಯೋಚಿಸಿದನು. ಯಾವುದು ನಮ್ಮನ್ನು ದೇವರ ಪ್ರೀತಿಯಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ ಎಂದು ನಮಗೆ ಮನವರಿಕೆಯಾಗಿದೆ. ಹೇಗೆಂದರೆ ಮರಣವಾಗಲಿ, ಜೀವವಾಗಲಿ, ದೇವದೂತರಾಗಲಿ, ದುರಾತ್ಮಗಳಾಗಲಿ, ಈಗಿನ ಸಂಗತಿಗಳಾಗಲಿ, ಮುಂದಣ ಸಂಗತಿಗಳಾಗಲಿ, ಮಹತ್ವಗಳಾಗಲಿ, ಮೇಲಣ ಲೋಕವಾಗಲಿ, ಕೆಳಗಣ ಲೋಕವಾಗಲಿ, ಬೇರೆ ಯಾವ ಸೃಷ್ಟಿಯಾಗಲಿ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ತೋರಿಬಂದ ದೇವರ ಪ್ರೀತಿಯಿಂದ ಅಗಲಿಸಲಾರವೆಂದು ನನಗೆ ನಿಶ್ಚಯವುಂಟು. ಆಮೆನ್. ಇತರರು ಏನು ಹೇಳಿದರೂ ಅಥವಾ ಏನು ಮಾಡಿದರೂ ದೇವರು ನಾವು ಯಾರೆಂದು ಹೇಳುವುದರಲ್ಲಿ ನಮ್ಮ ಗುರುತು ಸುರಕ್ಷಿತವಾಗಿರುತ್ತದೆ. ನಾವು ಪ್ರಿಯರಾಗಿದ್ದೇವೆ ಎಂದು ಆತನು ಹೇಳುತ್ತಾನೆ. ಆತನ ದೃಷ್ಟಿಯಲ್ಲಿ ನಾವು ಯಾರೆಂದು ನಾವು ತಿಳಿದಾಗ ಸಂತೋಷಿಸುವವರಾಗಿದ್ದೇವೆ ಎಂದು ಆತನು ಹೇಳುತ್ತಾನೆ. ನಾವು ಮಾಡಿದ ಅಥವಾ ಮಾಡದ ಯಾವುದೋ ಕಾರಣದಿಂದಲ್ಲ, ನಾವು ಆತನ ದೃಷ್ಟಿಯಲ್ಲಿ ಅಮೂಲ್ಯರು, ವಿಶಿಷ್ಟರು, ಒಂದು ಅನನ್ಯ ಉದ್ದೇಶಕ್ಕಾಗಿ ಸೃಷ್ಟಿಸಲ್ಪಟ್ಟವರು, ದೇವರಾದುಕೊಂಡ ಜನಾಂಗ. ಒಂದು ಪೇತ್ರ ಎರಡು ಒಂಬತ್ತು. ನೀವಾದರೂ ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ಆತನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದ ಆತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವುದ ಮಾಡುವವರಾಗುವಂತೆ ದೇವರಾದುಕೊಂಡ ಜನಾಂಗವು, ರಾಜವಂಶಸ್ಥರಾದ ಯಾಜಕರು, ಮೀಸಲಾದ ಜನವು, ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.